ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನಪೀಠವನ್ನಲಂಕರಿಸಿರುವ ಮಹಾತ್ಮರಿಗೆ ವಂದಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಪರಮಾತ್ಮನ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಮಹಾತ್ಮರು ಶ್ರೀ ಗುರು ಕೃಪಾ ಎಂಬುವ ವಿಷಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಸಕಲ ಮಾನವರೆಲ್ಲರೂ ಕೂಡ ಮುಕ್ತರಾಗಬೇಕಾದರೆ, ಶಾಶ್ವತವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕಾದರೆ ಸದ್ಗುರುನಾಥನ ಕೃಪಾ ಅವಶ್ಯವಾಗಬೇಕು. ಸದ್ಗುರುನಾಥನ ಕೃಪೆಯಲ್ಲಿ ಅನೇಕ ವಿಧವಾದಂತಹ ಶಕ್ತಿ ಇದಾವೆ. ಫಲಾಪೇಕ್ಷೆಗಳಾದಂತಹ ಭಕ್ತರು ಸದ್ಗುರುನಾಥನಿಗೆ ಶರಣಾಗತರಾದರೆ ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ಪ್ರಾಪ್ತಿಯಾಗ್ತಾವ. ಇನ್ನ ಕೇವಲ ಜ್ಞಾನವನ್ನ ಮಾಡಿಕೊಂಡ ಜನನ ಮರಣ ಎಂಬುವ ಈ ಭವಸಾಗರದಿಂದ ದಾಟಿ ಅಜರ ಅಮರವಾದ ಆತ್ಮಜ್ಞಾನವನ್ನ ಪಡೆದುಕೊಂಡ ಧನ್ಯರಾಗಬೇಕೆನ್ನುವ ಅಧಿಕಾರಿಗಳಿಗೆ ಆ ಗುರುನಾಥ ಅವರಿಗೆ ತತ್ವಮಸ್ಯಾದಿ ವಾಕ್ಯಗಳ ದ್ವಾರ ದಿವ್ಯ ಜ್ಞಾನವನ್ನ ಅನುಗ್ರಹಿಸ್ತಾರೆ. ಲೋಕದಾಗ ಫಲಾಪೇಕ್ಷೆಗಳೇ ಬಹಳ. ಅಂದ್ರೆ ಲೋಕದಲ್ಲಿರುವಂತ ಭೋಗಗಳನ್ನ ನಾವು ಪಡ್ಕೊಳ್ಳಬೇಕು, ನಾವು ಇಹಲೋಕದಲ್ಲಿ ಸುಖವಾಗಿ ಬಾಳಬೇಕು ಅನ್ನುವ ಅಪೇಕ್ಷೆ ಉಳ್ಳವರೇ ಬಹಳ. ನಿರ್ತಿಶಯಾತ್ಮಕವಾದಂತಹ ಆತ್ಮಜ್ಞಾನವನ್ನು ಮಾಡಿಕೊಂಡು ಧನ್ಯರಾಗಬೇಕನ್ನೋರು ಬಹಳ ವಿರಳರು. ಭಗವದ್ಗೀತೆಯಲ್ಲಿ ಭಗವಂತನೇ ಅಪ್ಪಣೆ ಕೊಡಿಸಿದ್ದಾನೆ. ಅರ್ಜುನ, ಲೋಕದಲ್ಲಿ ಜನರು ಇಹಲೋಕದ ಭೋಗಗಳನ್ನೇ ಅಪೇಕ್ಷೆ ಮಾಡ್ತಾ ಇದ್ದಾರೆ, ನನ್ನನ್ನು ಅಪೇಕ್ಷೆ ಮಾಡೋರು ಎಲ್ಲೋ ಒಬ್ಬರು. ಮನುಷ್ಯಾನಾಂ ಸಹಸ್ರೇಶು ಕಶ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್ವತಃ. ಭಗವಂತ ಹೇಳಿದ, ಲೋಕದಲ್ಲಿ ಬಹುಸಂಖ್ಯಾ ಜನರು ಭೋಗಾಪೇಕ್ಷೆಗಳಿದ್ದಾರೆ. ಅಂದ್ರೆ ತಮಗೆ ಬೇಕಾದ ಸತಿ, ಪುತ್ರ, ವಿತ್ತ, ಸಂತಾನ, ಐಶ್ವರ್ಯ, ಅಧಿಕಾರಗಳನ್ನ ಆಪೇಕ್ಷೆ ಮಾಡಿ ಗುರುಗಳನ್ನ ಪ್ರಾರ್ಥಿಸತಕ್ಕಂಥವ್ರಿದ್ದಾರೆ. ಇನ್ನ ಮೋಕ್ಷವನ್ನ ಇಚ್ಛಿಸೋರು ಕಶ್ಚಿನ್ ಮಾಂ ವೇತ್ತಿ ತತ್ವತ, ಯಾವನೋ ಒಬ್ಬ ಪುಣ್ಯ ಪುರುಷ ಆಯಾವ ಜ್ಞಾನವನ್ನು ಪಡ್ಕೊಳ್ಬೇಕು ಅನ್ನೋ ಇಚ್ಛೆ ಉಳ್ಳವರಂತೆ. ಅದಕ್ಕೋಸ್ಕರವಾಗಿ ಸದ್ಗುರುನಾಥ ಬೇಡದಂತ ಯಾವ ಫಲಾಪೇಕ್ಷೆಗಳಿಗೆ ಫಲವನ್ನು ಕೊಡ್ತಾನ. ಇನ್ನ ಶಾಶ್ವತವಾದ ಸುಖ, ಅಜರ ಅಮರವಾದ ಆತ್ಮಜ್ಞಾನವನ್ನ ಪಡ್ಕೊಳ್ಳಬೇಕು ಅನ್ನೋವರಿಗೆ ಆ ಜ್ಞಾನವನ್ನು ಅನುಗ್ರಹಿಸ್ತಾನೆ. ಹಂಪೆಯಲ್ಲಿ ಶಿವರಾಮ ಅವಧೂತರಂತಾಗಿ ಹೋದ. ಶಿವರಾಮ ಅವಧೂತರು ದೊಡ್ಡ ತಪಸ್ವಿಗಳವರು, ದೊಡ್ಡ ತಪಸ್ವಿಗಳು, ಸಿದ್ಧ ಪುರುಷರು. ಅವರಿಗೆ ಒಬ್ಬ ಶಿಷ್ಯ, ಅನೇಕ ಮಂದಿ ಶಿಷ್ಯರಿದ್ರು. ಅವರಲ್ಲಿ ಒಬ್ಬ ಶಿಷ್ಯ ಅವ ಹರಿಜನರಾವ್. ಬಹಳ ಭಕ್ತಿ, ಬಹಳ ಭಕ್ತಿ, ಬಡತನ ಅಂದ್ರೆ ಬಹಳ ಬಡತನ, ಬಡತನ ಅಂದ್ರೆ ಬಹಳ ಬಡತನ, ಅಷ್ಟೇ ಭಕ್ತಿ ಇದ್ದಿಂದ ಗುರುಗಳ ಸೇವಾ ಮಾಡವ. ಭಕ್ತರುಗಳನ್ನ ಮಠದ ಮುಂದಿನ ಆವರಣವೆಲ್ಲ ಸ್ವಚ್ಛ ಮಾಡಿ ಶುದ್ಧ ಮಾಡಿ ಹೋಗವ. ಗುರುಗಳಿಗೆ ಜ್ಞಾನ, ಅವನ ವಿಷಯ ತಿಳ್ಕೊ ಸರ್ವಜ್ಞರವರು. ಓ, ಇವನಿಗೆ ಫಲಾಪೇಕ್ಷೆ ಇದೆ, ಇವನು ತನ್ನ ಬಡತನವನ್ನ ಕಳ್ಕೊಳ್ಳಬೇಕು, ನಾನು ಸುಖಿಯಾಗಿ ಬಾಳಬೇಕೆನ್ನುವ ಅಪೇಕ್ಷೆ ಇಟ್ಟುಕೊಂಡಿದ್ದಾನೆ ಇವನು, ಅವ ಬಹಳ ಸೇವಾ ಮಾಡ ಫಲ ಆಗಲಿ ಅಂತ ತಿಳ್ಕೊಂಡ ಒಂದು ಕರೆದವನ.
ಬಾರೋ ಇಲ್ಲಿ ಅಂತ ಹೇಳಿ ಬಂದ, ನಮಸ್ಕಾರ ಮಾಡಿದ. ಹೋಗು, 1 ಎಕರೆ ಹೊಲ ಅಷ್ಟೇ ಅವನು, ಹೋಗು ಇವತ್ತು ನೀನು ಹೊಲದಾಗ ರೆಂಟಿ ಹೊಡಿ ಅಂದ್ರು. ಅಲ್ರಪ್ಪ, ಈಗ ಅದು ಮಳೆಗಾಲ ಅಲ್ಲ ಬೇಸಿಗೆಗಾಲ, ರೆಂಟಿ ಹೊಡೆ ದಿವಸ ಅಲ್ಲ ಅಂದವ. ಹೋಗು ಸುಮ್ಮನೆ ಹೊಡಿ ನೀನು ಅಂದ್ರು. ಅಪ್ಪರ ಆಜ್ಞೆ ಅಂತ ತಿಳ್ಕೊಂಡ ರೆಂಟಿ ಹೊತ್ಕೊಂಡ್ ಹೋದ. ರೆಂಟಿ ಹೊತ್ಕೊಂಡ್ ಹೋದ. ರೆಂಟಿ ಹೊಡೆದ ಒಂದು 4 ಸಾಲ, ಒಂದ್ 5ನೇ ಸಾಲಕ್ಕೆ ಏನಾಯ್ತು ಅಂದ್ರೆ ಇಂಥ ಒಂದು ಬಂಗಾರ ಪಾತ್ರೆ ಹಿಟ್ಬಿಡ್ದವ. ಬಂಗಾರ ಪಾತ್ರೆ ಇತ್ತು. ಅದಕ್ಕೆ ಅಪ್ಪ ಅವರು ರೆಂಟಿ ಹೊಡಿ ಅಂತಂದಾಗ, ಈ ಮೊದಲನ ಬೇಕಾದಷ್ಟು ನೇಗಿಲ ಹೊಡೆದೇನಿ, ಎಲ್ಲ ಹೊಡೆದೇನಿ, ಇದು ಹತ್ತೇ ಇಲ್ಲ. ಇವತ್ತು ಬರೀ ರೆಂಟಿಗೆ ಇದು ಹತ್ತಬೇಕಾದ್ರೆ ಅವ್ರ ಆಶೀರ್ವಾದ, ನನ್ನ ಇಂಗಿತ ಅವ್ರಿಗೆ ಗೊತ್ತಾಯ್ತು. ನಾನು ಬಹಳ ಬಡವ, ನನ್ನ ದಾರಿದ್ರ ದುಃಖ ಹೋಗಲಿ ಅನ್ನುವ ಇಚ್ಛೆಯಿಂದ ಗುರುಗಳ ಆಶೀರ್ವಾದ ಮಾಡ್ಯಾರ. ಮತ್ತೆ ನನ್ನ ಆಸೆ ಆದ್ರೂ ಹಾಗೆ ಇತ್ತು. ನಾನು ಯಾವಾಗ ಶ್ರೀಮಂತನಾದೇನಿ, ಯಾವಾಗ ನನ್ನ ದುಃಖ ಹೋದೀತು, ಯಾವಾಗ ನಾನು ಸುಖವಾಗಿ ಬಾಳೇನೆನ್ನೋ ಆಸೆ ನನಗೂ ಇತ್ತು. ಅದರ ಅರ್ಥ ಗುರುಗಳ ಆಶೀರ್ವಾದ ಮಾಡಿದ್ರು. ಆ ಸಂಪತ್ ಸಿಕ್ತ ಅಂತ ತಿಳ್ಕೊಂಡ ಬಂದ ಗುರುಗಳ ಹತ್ರ ತಗೊಂಡ್ ಬಂದ. ಅದನ್ನ ಗುರುಗಳ ಹತ್ರ ತಗೊಂಡ್ ಬಂದ, ಇತ್ತ ಅವ್ರ ಮುಂದ, ಯಪ್ಪ ಇದು ನಿಮ್ಮ ಆಶೀರ್ವಾದ ಆಯ್ತು, ನಿನಗಾಗಿ ಅದು ಆಗ್ತದೆ, ಸುಖ ಆಗ್ತದೆ, ಹೋಗು ಅಂತ ಹೇಳಿದ್ರು. ಅಷ್ಟ ಅಂತ ಹೇಳಿ ಬಿಡ್ಲಿಲ್ಲ. ನೋಡ, ನೀನು ಬಡವ ಹೌದು, ನೀನು ಏನು ವಿದ್ಯೆ ಇಲ್ದವ, ಬಡತನೋ ನಿನಗ, ವಿದ್ಯಾನೋ ಇಲ್ಲ ನಿಮ್ಮ ಮನೆಯಲ್ಲಿ. ಇನ್ನು ಮೇಲೆ ನಿನ್ನ ಮಕ್ಕಳ ಮೊಮ್ಮಕ್ಕಳು ವಿದ್ಯಾವಂತರಾಗ್ತಾರ. ವಿದ್ಯಾವಂತರಾಗ್ತಾರ, ದೊಡ್ಡ ವಿದ್ಯಾವಂತರು, ಗ್ರಾಜುಯೇಟ್ಗಳು, ಇಂಜಿನಿಯರು, MA, doctor ಎಲ್ಲ ಆಗ್ತಾರ ನಿಮ್ಮ ಮನ್ಯಾಗ ಅಂತ ಆಶೀರ್ವಾದ ಮಾಡಿ ದೊಡ್ಡ ಶ್ರೀಮಂತರು ಆಗ್ತಿ. ಆದ್ರೆ ಸೇವಾ ಮರಿಬೇಡ. ಸೇವಾ ಮಾಡಕತ್ತಿಲ್ಲ ಈಗ. ಅಧಿಕಾರ, ಐಶ್ವರ್ಯ, ವಿದ್ಯಾ ಬಂತಂದ್ರೆ ಎಲ್ಲ ಮರ್ತ ಬಿಡ್ತೇವೆ ನಾವು. ಅಧಿಕಾರ ಸಿಕ್ತು, ವಿದ್ಯಾನು ಬಹಳ ಬಂತು, ಆಮೇಲೆ ಶ್ರೀಮಂತಿ ಬಂತಂದ್ರೆ ದೇವರನ್ನ ಬರ್ತೀವಿ, ಗುರುಗಳನ್ನ ಬರ್ತೀವಿ. ಅವ್ರು ಹೇಳಿದ್ರು, ಗುರು ಮರಿಬೇಡ, ಭಾವ ಭಕ್ತಿಯನ್ನು ಕಳ್ಕೊಳ್ಳಬೇಡ, ನೀನು ಒಳ್ಳೆ ಸದ್ಭಾವಿಯಾಗಿರುವಂತ ಆಶೀರ್ವಾದ ಮಾಡಿದ್ರು. ಆ ಪ್ರಕಾರ ತಮ್ಮ ಆಶೀರ್ವಾದಪ್ಪ ಅಂತ ಹೋದ. ಹೋದ ಅವನು ವಯಸ್ಸಾದ ಹೋದ, ಅವ ಮಗ ಇದ್ದ, ಅವ ಬರ್ತೈತೆ ನಮ್ಮ ಅಂತಲ್ಲಿ ನಾವು ಮಠದಾಗ ಇರ್ತಿದ್ವಿ. ಮತ್ತೆ ಬರ ಹೇಳವ, ಯಪ್ಪ ನಮ್ಮಪ್ಪ ಬಹಳ ಬಡವ, 1 ಎಕರೆ ಹೊಲ, ಊಟ ಮಾಡ್ಲಿಕ್ಕೆ ಇರ್ತಿರ್ಕಿಲ್ಲ. ಅವ್ರ ಆಶೀರ್ವಾದ ಮಾಡಿದ್ರು, ಬಂಗಾರ ಸಿಕ್ತು. ನಮ್ಮ ಮನೆಯಲ್ಲಿ ಇವಾಗ ನನ್ನ ಮಗಳು ಡಾಕ್ಟರ್, ನನ್ನ ಮಗ ಇಂಜಿನಿಯರ್, ಇನ್ನೊಬ್ಬ ಮಗ MA, ಎಲ್ಲ ಪಾಸಾಗಿ ಎಲ್ಲ ವಿದ್ಯಾವಂತರದಾರಪ್ಪ. ಇದೆಲ್ಲ ಅವರ ಆಶೀರ್ವಾದ, ಅವರ ಆಶೀರ್ವಾದ ಅಂತ ಹೇಳಿದ. ಈಗಲೂ ಮುದುಕ ಅದಾನ ಅವ್ರ ಅಪ್ಪ, ಅಜ್ಜ, ಮಗ ಮುದುಕಂತ ತಿಳ್ಕೊಂಡು ಮಗ ಅದಾನ, ಮೊಮ್ಮಕ್ಕಳು ಡಾಕ್ಟರ್ ಇಟ್ಟರು ಎಲ್ಲ ಅದಾರ ಅವರೆಲ್ಲ. ಹೀಗೆ ಗುರುವಿನ ಆಶೀರ್ವಾದದಲ್ಲಿ ಇಹಲೋಕದ ಸುಖಾನು ಪ್ರಾಪ್ತಿಯಾಗ್ತಾವ. ಅವೇನ ದೊಡ್ಡ ಮಾತಲ್ಲ, ಬ್ರಹ್ಮಜ್ಞಾನವನ್ನು ಅನುಗ್ರಹಿಸುವಂತವ್ರಿಗೆ ಭೋಗ ಕೊಡ್ದೇನ್ ದೊಡ್ಡ ಮಾತಲ್ಲ. ಅವ್ರಿಗೆ 1000 ರೂಪಾಯಿ ಕೊಡೋವಾಗ 100 ರೂಪಾಯಿ ಕೊಡೋದೇನ್ ದೊಡ್ಡ ಮಾತೇನ? ಸಾವಿರಾನ ಕೊಡತಾನ ಅಂದ್ಮೇಲೆ 100 ರೂಪಾಯಿ ಸರಳ ಕೊಡ್ತಾನ. ಹಾಗೆ ನಿರತಿಶಯಾತ್ಮಕವಾದಂತಹ ಬ್ರಹ್ಮಜ್ಞಾನವನ್ನೇ ಅನುಗ್ರಹಿಸುವಂತಹ ಗುರುದೇವನಿಗೆ ಈ ಸಕಲ ಭೋಗಗಳನ್ನ ಅನುಗ್ರಹಿಸುವುದು ಏನ್ ದೊಡ್ಡದಲ್ಲ. ಗುರುವಿನಲ್ಲಿ ಅಂತ ಶಕ್ತಿ ಇರ್ತದೆ, ಅಂತ ಶಕ್ತಿ ಇರ್ತದೆ. ಇನ್ನೊಂದು ಇಲ್ಲಿ ಇಂಥದ್ರಲ್ಲಿ ರೇವಳೆ ಅಂತ ಕಂಟೆಪ್ಪ ಅಂತ ಅವ ಬಂದ, ಯಪ್ಪ ಅಂದ, ಏನಪ್ಪ ನಾನು ಯಾವಪ್ಪ ಶಿಷ್ಯ ಅದೀನಿ? ಅವರಪ್ಪ ಶಿಷ್ಯ ಮುದುಕಾಗಿದ್ದ ನೋಡ್ರಿ. ಅವರ ಆಶೀರ್ವಾದದಿಂದ ನನಗೆಲ್ಲ ಆಗೈತಿ ಅಂದ. ಏನೇನಾಗೈತು ಅಂತ ನಾನು ಕೇಳಿದೆ. ಅವರ ಆಶೀರ್ವಾದದಿಂದ ನನಗೆಲ್ಲ ಆಗೈತೆ ಅಂತ, ಏನೇನಾಗೈತಿ ನನಗೆ ಅಂತ ಕೇಳಿದೆ. ಎಲ್ಲರೂ ಇದ್ರು, ಹಿರಿಯರೆಲ್ಲ ಕೂಡಿದ್ರು. ಅವಾಗ ಯಾವ ಅಂದ, ನೋಡ್ರಿ, ನಾನು ಈಗ ಒಂದ್ 50 ವರ್ಷದಿಂದ ಒಂದು ಗುಡಿಸಲ್ದಾಗಿದ್ದೆ ಅಷ್ಟೇ. ನನಗ ದುಡ್ಕೊಂಡು ಬಂದ್ರ ಊಟ, ದುಡಿದ ಇದ್ರೆ ಉಪವಾಸ, ಇಂಥ ಪರಿಸ್ಥಿತಿ ನಂದಿತ್ತು. ಎಲ್ಲಾ ಈ ಭಕ್ತರೆಲ್ಲ ಇವರ ಶ್ರೀಮಂತರು ಅಪ್ಪನವ್ರು ಕರ್ಕೊಂಡೋಗಿ ಪ್ರಸಾದ ಮಾಡಿಸ್ತಿದ್ರು, ಅವ್ರಿಗೆ ಮೈ ಮೇಲೆ ಬಟ್ಟಿ ಕೊಡ್ತಿದ್ರು. ನನಗೂ ಇಷ್ಟ ಗುರುಗಳ ಮನೆ ಕರ್ಕೊಂಡು ಹೋಗಿ ಒಂದಿಟ್ಟು ಪ್ರಸಾದ ಮಾಡಿಸ್ಬೇಕು, ಅವರಿಗೆ ನಾನು ತೃಪ್ತಿ ಪಡಿಸ್ಬೇಕು ಅನ್ನೋ ಆಸೆ. ಆದ್ರೆ ನನ್ನ ಕಡೆಯಿಂದ ಆಗಲಿಲ್ಲ. 1 ವರ್ಷ ಹೋತ್, 2 ವರ್ಷ ಹೋತ್, 5, 10 ವರ್ಷ ಆದ್ರೂ ಅವ್ರು ಕರೆದು ಊಟ ಮಾಡ್ಸೋದು ಯೋಗ್ಯನ ಬರಲ್ಲ ಅಂತ. ಯಾಕೆ ದುಡ್ಕೊಂಡ್ ಬಂದ್ರೆ ಊಟ ದುಡಿದೇ ಇದ್ರೆ ಹೆಂಗಾಗ್ತದೆ? ಅದಕ್ಕೆ ಎಷ್ಟು ಮಾಡೋ ಪ್ರಯತ್ನ ಮಾಡ್ರೆ ಆಗಲ್ಲ. ನಾನು ಒಂದ್ ದಿವಸ ಇನ್ನ ಗುರುಗಳನ್ನ ಕರೆದುಕೊಂಡು ಹೋಗಿ ಅವರ ಸೇವಾ ಮಾಡಿ ತುತ್ತ ಪ್ರಸಾದ ಕೊಟ್ಟ ಧನ್ಯನಾಗಬೇಕಂದ್ರೆ ನನ್ನ ಶಕ್ತಿ ಇಲ್ಲ ಅಂದ್ಮೇಲೆ ನಾ ಇದ್ದು ಪ್ರಯೋಜನ ಇಲ್ಲ ಅಂತೇಳಿ ಹೊಲ್ದಾಗ ಯಾರ್ದೋ ಹೊಲ್ದಾಗ ಹೋಗಿ ಉರುಳು ಹಾಕೋಬೇಕು, ಉರುಳು ಉರುಳು ಸಾಯಬೇಕಂತ ಹೇಳಿ ಹೋದಂತ. ಹೋಗಿ ಈ ಮರದಾಗ ಹತ್ತಿ ಹೊಳ ಕಟ್ಕೊಂಡ ಜಿಗದಂತ ಸಾಯಬೇಕಂತ ಹೇಳಿ ಜಿಗದಾಗ ಅಲ್ಲೇ ಒಬ್ಬ ಅವನ ಇದ್ದಂತ. ಅವ ಬಂದ ಹಿಡಿದು ಬಿಟ್ಟದ್ ಬುಡಕ್. ಅವ ಜಿಗಿ ಹಿಡಿದ ಬಿಟ್ಟ, ಸಾಯತನ ಎತ್ತರ ಆಗಿಬಿಡ್ತಲ್ಲ. ಹಿಡಿದು ಬಿಟ್ಟ. ಹಿಡಿದು ಕೂಡಲೇ ಅವ್ನು ಬಿಚ್ಚಿಸಿದ, ಏನೋ ತಮ್ಮ ಹಿಂಗ್ಯಾಕ್ ಮಾಡಿದ್ವಿ, ಹೊಸ ಹಿಂಗ್ ಮಾಡಬಾರ್ದು ಅಂತೇಳಿ ಅವ ಬೆದರಿಸಿ. ಅವಾಗ ಅವ ಅಂದ, ಹಿಂಗೆ ನಾನು ಬಡವ ನನಗ ಒಂದಿಷ್ಟು ಮಹಾತ್ಮರಿಗಂತೂ ಪ್ರಸಾದ ಕೊಡುವ ಯೋಗ್ಯತೆ ಇಲ್ಲಲ್ಲ, ಇದ್ದೇನು ಪ್ರಯೋಜನ ಅಂತ ತಿಳ್ಕೊಂಡು ನಾನು ಹಿಂಗ ಸಾಯಕ್ ಅಂತ ಬಂದೇನೆ. ಹುಚ್ಚ ಹಂಗ ಮಾಡ್ಬಂತ ಅವ್ನು ಕರ್ಕೊಂಡು ಬಂದನ್. ಅವಾಗ ಯಾವ ಪದ ಅಲ್ಲೇ ಇದ್ರಂತ ಆ ಊರಾಗ. ಅವ್ರು ಬಂದು ಕರ್ಕೊಂಡು ಬಂದ ಅವ ಹಿರಿಯ ಮನುಷ್ಯ ನೋಡ್ರಿ, ನಿಮ್ ಶಿಷ್ಯ ಉರ್ಲ್ ಹಾಕೋಕತ್ತ ನೋಡ್ರಿ ಅಂತಂದ. ಅವ ಯಾಕೆ ಉರ್ಲ್ ಹಾಕೋಗತ್ತಾನೋ, ಕರ್ಕೊಂಬ ಇಲ್ಲ ಅವನಂತ. ಅವನ್ ಗಡಕ್ ಹೆಚ್ಚು ಏನಂತಾರೋ ಏನಿಲ್ಲೋ, ಏನ್ ಶಾಪ್ ಕೊಡ್ತಾರೋ ಏನೋ ಅಂತ ತಿಳ್ಕೊಂಡು ಅವನ್ ಭಯದಿಂದ ಬಂದ. ಎಲ್ಲಾರು ಕೂಡಿದ್ರು, ಯಾಕೆ ಹೋತಮ್ಮ ಅಂದ. ಯಪ್ಪ ಇದ್ದರು ಮಾತೆ, ನಿಮ್ಮನ್ನೊಂದು ಕರ್ಕೊಂಡು ಒಂದಿಷ್ಟು ಪ್ರಸಾದ ಮಾಡಿಸುವ ಶಕ್ತಿ ನನಗೆ ಕೊಡ್ಲಿಲ್ಲ, ನಾನು ನಿಮ್ಮಂತ ಸೇವಾ ಮಾಡ್ದೆ ನಾ ಇನ್ನೇನ್ ಮಾಡ್ಬೇಕು ಅಂತೇಳಿ ನಾ ಊರ್ಲ್ ಹಾಕೊಂಡೆ ಅಂದ. ಬಾ, ನಾನ್ ಗೊತ್ತಾತು ಬಾ ನಿಂದ, ನಿನಗ್ ಬಡತನದಿಂದ ನೀ ಕಷ್ಟ ಪಟ್ಟಿದ್ದಿ, ನಿನಗ್ ದುಃಖ ಆಗೈತಿ, ನಿನಗ ಶ್ರೀಮಂತಿ ಬರ್ಬೇಕಾಗೈತಿ, ನಿನಗ ಐಶ್ವರ್ಯ ಬೇಕಾಗೈತಿ, ಹೌದಲ್ಲ ಬಾ ಅಂತ ತಿಳ್ಕೊಂಡ ಈ ಸ್ವಾಮಿಗಳನ್ನ ತಮ್ಮ ಜೇಬಿನಾಗ ದುಡ್ಡು ಕೊಟ್ಟು, ಅವನಲ್ಲಿ ದುಡ್ಡು ಇಲ್ಲ ಇಲ್ಲ, ದುಡ್ಡು ಕೊಟ್ಟು ತೆಂಗಿನಕಾಯಿ ತರಿಸಿ, ಕರ್ಪೂರ ತರಿಸಿ, ಇವ್ರನ್ನೆಲ್ಲ ಕುಂತಿದ್ರಲ್ಲ ಶ್ರೀಮಂತರ, ಅವನ್ನೆಲ್ಲ ಕರ್ಕೊಂಡು ಹೋದ್ರ. ಬರೀ ಅವ್ನ ಗುಡ್ಸಲ್ಕ್ ಹೋಗುವಂತೆ. ಅವನ ಗುಡ್ಸಲ್ಕ್ ಹೋಗಿ ದೇವಿ ಮಂಗಳಾರತಿ ಮಾಡಿ ಎರಡು ಕಾಯಿ ತಾವ ಹೊಡೆದ. ಅದಕ್ಕೆ ತಾವೇ ಹೊಡೆದು, ಕಂಟ್ಯ ಇವತ್ತಿನಿಂದ ಇನ್ನ 10 ವರ್ಷದಲ್ಲಿ 4 ಎತ್ತನ ಕಟ್ತಿ ಅಂದ್ರ. ಅವ ಒಂದಂತ ಎತ್ತ ಕಟ್ಟಾಗಿ ಜಾಗ ಇಲ್ಲ, 4 ಎತ್ತನ ಕಟ್ತ ಆಶೀರ್ವಾದ, ತಮ್ಮ ಆಶೀರ್ವಾದ ಅಂದ್ರ. ಆಯ್ತಪ್ಪ ತಮ್ಮ ಆಶೀರ್ವಾದ ಅಂತ. ಮುಂದೊಂದು 10 ವರ್ಷದಲ್ಲಿ ಅವ ದೊಡ್ಡ ಶ್ರೀಮಂತನಾದ. 4 ಎತ್ತನು ಕಟ್ಟಿದ, ಮನ್ಯಾಗ ಟ್ರ್ಯಾಕ್ಟರ್ ತಗೊಂಡ, ಎಲ್ಲ ಶ್ರೀಮಂತಿಗೆ ಬಂತು. ಅವ ತನ್ನ ಹಿಕ್ಕಿ ಗತಿ ಹೇಳಿದ. ಆಮೇಲೆ ಅವರು ಇದ್ದವರು ಹೌದ್ರಿಪ್ಪ, ಊರ್ಲ್ ಹಾಕೊಂಡದು ಕರೆ, ಆತದ್ದು ಕರೆ ಅಂತ ಅವರು ಅಂದ್ರು. ಅವ್ರು ಮತ್ತೆ ಹೇಳಿದಂತ ಕಂಟ್ಯಾಗ, ನೋಡೋ ಕಂಟ್ಯಾಪ, ನಿನಗ ಸಂಪತ್ತು ಬಂದಾಗ ಸೊಕ್ಕು ಬರಬಾರ್ದು ಅಂತ ಹೇಳಿದ್ ಮಾತು. ಸೊಕ್ಕು ಬರಬಾರ್ದು, ಸೊಕ್ಕು ಬಂತು ಅಂದ್ರೆ ಹಿಂದೆ ಹಾಕಿದ್ದಿ ಹಂಗ, ಹಿಂದೆ ಹಾಕಿದ್ದಿ ಹಂಗ, ಸೊಕ್ಕು ಬರಬಾರ್ದು. ಗುರುಗಳ ಕಂಡ್ರ ಮಹಾತ್ಮರ ಕಂಡ್ರ ವಿನಯರು. ಮತ್ತ ಇಂತ ಸತ್ಪಾತ್ರಕ್ಕ ಅನ್ನ ದಾನ ಮಾಡಕ ದಿವಸ ಏನಿಲ್ಲ, ಒಂದ್ ಚೀಲ 2 ಚೀಲ ಅಕ್ಕಿ ಕೊಡಿಸು, ಮಠಕ್ಕೆ ಕೊಡಿಸು, ಇಲ್ಲ ಕೊಡಿಸು, ಇದನ್ನ ಮಾಡ್ಕೊಂತ ಹೋಗ್ಬೇಕು. ಯಪ್ಪ ನಿಮ್ಮ ಆಶೀರ್ವಾದ ಇಷ್ಟೆಲ್ಲ ಕೊಟ್ಟೆ ಅಂದ್ರೆ ನನ್ನ ಒಂದ್ ಚೀಲ ಕೊಡ್ದೇನೆ ದೊಡ್ಡ ಮಾತ. ಅವ್ರು ಇವಾಗ ಒಂದ್ ಚೀಲ ಅಕ್ಕಿ ಮಠಕ್ಕೆ ತಂದು ಹೋದ, ಅವ್ರ ತಮ್ಮದ ನಾವು ಸತ್ತ, ಅವ ತಮ್ಮದಾನೆ ಅಮಾಸಿ ಬರ್ತಾನೆ, ಅವ ಹೇಳ್ತಾನೆ ಹಿಂಗಾತ ಹೇಳಲಿಕ್ಕೆ ಹೇಳ್ತಾ ತಾತ್ಪರ್ಯ ಇಂಥದನ್ನ ಕೇಳೋರು ನಾವು ಬಹಳ ಮಂದಿ ಇದೇವಲ್ಲ, ನಮಗ್ ಬೇಕಾಗಿದ್ದಿದೆ. ಲೌಕಿಕರಿಗೆ ಬೇಕಾಗಿದ್ದೇನೋ ತಾ ಆನಂದ ಇರ್ಬೇಕು, ತನ್ನ ಹೆಂಡತಿ ಆನಂದ ಇರ್ಬೇಕು, ತನ್ನ ಮಕ್ಕಳ ಆನಂದವಾಗಿರ್ಬೇಕು, ತನಗ ಬೇಕಾದಷ್ಟು ಸಂಪತ್ತು ಬರ್ಬೇಕು, ಇವೆಲ್ಲ ಬೇಕೇ ಬೇಕಂತಾರ.
ಒಬ್ಬ ಸುಭಾಷಿತಕಾರ ಬಹಳ ಸುಂದರವಾಗಿ ಹೇಳ್ಯಾನ. ಅರ್ಥಾಗಮೋ ನಿತ್ಯಮರೋಗಿದಾಚ ಪ್ರಿಯಶ್ಚ ಭಾರ್ಯಾ ಪ್ರಿಯವಾದಿನಿ ಚ ವಶ್ಯಶ್ಚ ಪುತ್ರೋತ ಕರೀತಿ ವಿದ್ಯಾ ಸಜ್ಜೀವಲೋಕಸ್ಯ ಸುಖಾನಿ ರಾಜನ್. ಇವು ಆರು ಈ ಲೋಕದ ಸುಖ ಅಂತೀವು. ಇವು ಇಷ್ಟಿದ್ರೆ ಸಾಕು, ಇವು ಆರು ಬೇಕಂತಾರ ಅವರು. ಏನು ಅರ್ಥಾಗಮ, ಸಂಪತ್ ಬರ್ತಿರ್ಬೇಕು, ಹೋಗಬಾರ್ದು ಹೋಗಬಾರ್ದು, ಐಶ್ವರ್ಯ ಬರ್ತಿರ್ಬೇಕು, ದುಡ್ಡ ಬರ್ತಿರ್ಬೇಕು. ನೀವು ದುಡ್ದಿಲ್ಲ, ದುಡ್ದಕ್ಕಿಂತ ಹೆಚ್ಚಿಗೆ ಬರ್ಬೇಕು, ಯಾವಾಗಲೂ ಸಂಪತ್ತು ಬರ್ಬೇಕಂತೀವಿ ನಾವು. ನಾವ್ ಯಾರ ಹೋಗ್ಲಂತ ಅಪೇಕ್ಷೆ ಮಾಡ್ರೇನ? ಯಾರು ಇಲ್ಲ. ನಮಗ್ ಸಂಪತ್ತು ಬರಬೇಕು, ನಮಗ್ ಸಂಪತ್ತು ಬರ್ಬೇಕು ಅನ್ನೋರು ನಾವು. ಈ ಸಂಪತ್ತನ್ನು ಸಾಕತ್ ಬಂತಪ್ಪ, ನೀನ ರೋಗಿ ಇದ್ರೆ ಏನ್ ಮಾಡಿ ತಗೊಂಡದನ್ನ. ಡಾಕ್ಟರ್ ಏನ್ ತಿನ್ಬೇಡ, ಬರೀ ಗಂಜಿ ಕುಡಿ ಅಂದ್ರ ಸಂಪತ್ತು ತಗೊಂಡ್ ಏನ್ ಮಾಡೋದು ಅದನ್ನ? ಸಂಪತ್ತು ಬರಬೇಕು, ಆರೋಗ್ಯವಾಗಿರ್ಬೇಕು. ಮೊದ್ಲೇದು ಆರೋಗ್ಯವಾಗಿರ್ಬೇಕು. ಯಾಕೆ? ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಕಾಳಿದಾಸ ಹೇಳ್ತಾನೆ. ಶರೀರ ಸಂಪತ್ತು ಚೆನ್ನಾಗಿತ್ತಂದ್ರೆ ಏನನ್ನಾದ್ರೂ ಸಂಪಾದನೆ ಮಾಡಬಹುದು ನೀವು. ಶರೀರವೇ ರೋಗಿಯಾಗಿದ್ರೆ ಏನು ಮಾಡಕ್ಕಾಗಂಗಿಲ್ಲ. ಅದಕ್ಕೆ ಆರೋಗ್ಯವಂತರಾಗಿರ್ಬೇಕು ಎರಡನೇದು. ಆಮೇಲೆ ಪ್ರಿಯವಾದಿನೀಚ, ಸ್ನೇಹಿತರು ಒಳ್ಳೆಯವ್ರು ಇರ್ಬೇಕಂತ. ಕುಡುಕರು ಏನ್ ಮಾಡಿ ತಗೊಂಡ್ ಹೋಗಿ ಕೆರೆ ಎಲ್ಲ ಹೋಗಿ ತಿಪ್ಪಾಗ್ಬೋದು ಇಬ್ರು ಕೂಡ. ಇಬ್ರು ಕುಡಿದು ಹೋದ್ರೆ ಹೋಗಿ ತಿಪ್ಪಾಗ್ಬೋದು ಅವರು. ಹೆಂಗಪ್ಪ ಅಂತಂದ್ರೆ, ಒಬ್ಬ ಕುಡ್ದ ಭಯಂಕರ ಕುಡ್ದ ಸರ್ವೆ ಮಾಡ್ಕೊಂತ ಬಂದಿದ್ರು. ರೋಡ್ ಸರ್ವೆ ಅಂತ ಇರ್ತಾರಲ್ಲ, ಅತ್ತದ ಇತ್ತದ. ಈಗ ಬಹಳ ಕುಡ್ದು ಹಂಗ ಬರ್ತಿರ್ತಾರ, ಹಿಂಗೊಮ್ಮೆ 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 ಬರ್ತಿರ್ತಾರೆ. ನೋಡ್ತಿರ್ತಾರ ನಾವು ಕಾರ್ ತಮ್ಮ ಸ್ವಲ್ಪ ಸರಿ ಮತ್ತೆ ನಾ ಕಾರ್ ಬಿದ್ದ ನಾವು ಅಂತ ನಾವು ಹಂಗೆ ಹೋಗ್ತಿರ್ತಾರೆ, ಸರ್ವೆ ಮಾಡ್ತಿರ್ತಾರೆ. ಒಬ್ಬ ಕುಡಿದ್ರ ಏನ್ ಮಾಡ್ತಾರೆ, ಹಿಂಗೆ ಅಳ್ಕೊಂತ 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 ಹೊಂಟಿದ್ದ. ಅಲ್ಲೇ ಈ ಕರೆಂಟ್ನವ್ರು ಒಂದ್ ತೆಗ್ಗ ತೆಗೆದ್ರು, ಕಂಬ ಅಂತ ಹೇಳಿ ದೊಡ್ಡ ತೆಗ್ಗ. ಅವರು ಮುಂದೆ ನಾ ಬಂದು ಹೋಗಿದ್ದು ಊಟ ಮಾಡಕ್ ಹೋಗಿದ್ರು. ನೀವು ಸರ್ವೆ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು ಅದ್ರಾಗ ಬಿದ್ದ. ಅದ್ರಾಗ ಬಿದ್ದ ಹೇಳಕ ಬರೋಂಗಿಲ್ಲ, ಆಟ ಮಿಷನ್ ಹೇಳಕ್ ಬರೋದಿಲ್ಲ, ಅಲ್ಲೇ ಬಿದ್ದು ಬಿಟ್ಟವ ಉಳ್ಳಾಡ್ಕೊಂತ. ಇನ್ನೊಬ್ಬ ಬಂದ, ಅವನಕ್ಕಿಂತ ಸ್ವಲ್ಪ ಹೆಚ್ಚಿ ಕೊಡುವ ಅವನು. ಅವನು ಹಿಂಗ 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 ಮಾಡ್ಕೊಂತ ಆ ತೆಗ್ಗಿಗೆ ಬಂದ ಅವನು. ಆ ತೆಗ್ಗಿಗೆ ಬಂದವನ ನೋಡಿದ ಕೆಳಗ ಅದು ಬಿದ್ದಿದ್ದನ್ನ. ಅವಾಗ ಅಂದ, ಈ ಊರ ಮಂದಿ ಎಂತ ಸುಮಾರು ಇದ್ದಾರೋ ಅಂದವ. ಯಾಕಂದ್ರ ಹೆಣ ತಂದಾರ ಮುಚ್ಚಿಲ್ಲ, ಹಂಗೆ ಇಟ್ಟೋಗ್ಯಾರ.
ಅಂತ ಅವ ಹೆಣ ತಂದಾರು, ಮುಚ್ಚಬೇಕಾಗಿತ್ತು ಮಣ್ಣು, ಮಣ್ಣು ಮುಚ್ಚಲಿ ಹಂಗ ಹೋಗ್ಯಾರ, ಎಂತ ಸುಮಾರು ಬಂದಿದ್ದಾರೆ ಅವರು ಅಂದ. ಅವ್ರ ಪಾಪ ಸದಕ್ಕೆ ಬೆಳಗ್ಗೆ ತಂದೆ ಹೋಗಿದ್ರು ಅವರು. ಲೈಟ್ ತುಂಬಾ ಏನ್ ಮತ್ ಬಡ ಬಡ ಬಂದಿ ಮ್ಯಾಲ ಅವ ನಾವು ಸತ್ತಿಲ್ಲ ಅಂದ. ಯಾರು ಹೇಳ್ತಾರೆ ನನಗೆ ತಂದು ಹುಡುಗ ಇರ್ತಾರಲ್ಲ ಸತ್ತಿದ್ರು ಸುಮ್ಮನೆ ನೀವು ಮೊನ್ನೆ ಹೇಳೇ ಬಿಟ್ಟ. ಹಿಂಗ ಇಂಥವ್ರು ಕೂಡ ಏನ್ ಮಾಡೋದ? ಗೆಳೆಯರು ಗೆಳೆಯರು ಮಣ್ಣು ಮುಚ್ಚವ್ರು ಅಂತ ಮಣ್ಣು ಮುಚ್ಚಿ ಗೆಳೆಯರು ಕೊಡಬಾರದು. ಎಷ್ಟವ್ರು ಇರ್ಬೇಕು. ಅದಕ್ಕೆ ಪ್ರಿಯವಾದಿನೀಚ, ನಮ್ಮ ಜೀವನದಲ್ಲಿ ಹಸನಾದ ಜೀವನ ನಡೆಸುವಂತ ಬುದ್ಧಿ ಹೇಳುವಂತ ಸ್ನೇಹಿತರು ಇರ್ಬೇಕಂತ. ಬುದ್ಧಿ ಹೇಳೋರು ಒಂದ್ ವೇಳೆ ತಪ್ಪಿದ ದಾರಿ ದಾರಿ ಹಿಡಿಸೋರಾಗಬೇಕು, ನಮಗ ಒಳ್ಳೆ ಸನ್ಮಾರ್ಗ ತೋರ್ಸೋರಾಗಬೇಕು. ಯಾರು ಗೆಳೆಯರು, ಗೆಳೆಯರು ಒಳ್ಳೆ ಗೆಳೆತನ ಇದ್ದಲ್ಲಿ ಗೆಳೆತನ ಮಾಡ್ಬೇಕು. ಸುಮಾರು ಮಂದಿ ಗೆಳೆತನ ಮಾಡಿದ್ರೆ ಹಾಳಾಗಿ ಹೋಗ್ತೀವಿ ನಾವು. ಅದಕ್ಕೆ ಪ್ರಿಯವಾದಿನಿ ಒಳ್ಳೆ ಮಾತುಗಳನ್ನು ಹೇಳಿ ನಮ್ಮನ್ನ ಉತ್ತಮವಾದಂತ ಸನ್ಮಾರ್ಗಕ್ಕೆ ಹೋದ ನಮ್ಮ ಜೀವನ ಹಸನ ಮಾಡ್ತಕ್ಕಂತ ಗೆಳೆಯರು ಕೊಡ್ಬೇಕು. ಇಷ್ಟ ಆದ್ಮೇಲೆ ವಶ್ಯಸ್ಯ ಪುತ್ರ, ಮಕ್ಕಳು ಆಜ್ಞಾಧಾರಕರಾಗಿರ್ಬೇಕಂತ. ತಂದೆಯ ಮಾತನ್ನ ಪರಿಪಾಲನೆ ಮಾಡುವಂತ ಮಕ್ಕಳಿರ್ಬೇಕು. ಅವ್ರಿಗೆ ಮೊದ್ಲೇ ತಳಹದಿಯಲ್ಲಿ ಅವ್ರಿಗೆ ಹಂಗ ಕಲಿಸ್ಬೇಕು ನಾವು. ತಂದೆ ತಾಯಿಗಳಾದಂತವರು ಮಕ್ಕಳಿಗೆ ಆ ಬುದ್ಧಿ ಕೊಡಬೇಕು. ಆ ಬುದ್ಧಿ ಕೊಡಿದ್ರೆ ಅವ್ರ ತಾಯಿನೂ ಅಲ್ಲ ತಂದಿನೂ ಅಲ್ಲ. ಮಕ್ಕಳಿಗೆ ಸರಿಯಾದ ಬುದ್ಧಿ, ಸರಿಯಾದ ನೀತಿ, ಸರಿಯಾದಂತ ಮಾರ್ಗ ತೋರಿಸುವವರೇ ತಂದೆ ತಾಯಿಗಳು. ಆ ದಾರಿನ ತೋರಿಸ್ತಂತವ್ರು ತಂದೆ ತಾಯಿಗಳಲ್ಲ. ಯಾಕೆ ಒಬ್ಬ ಸುಭಾಷಿತ ಹೇಳ್ತಾನೆ, ಮಾತಾ ಶತ್ರು ಪಿತಾ ವೈರಿ ಏನ ಬಾಲನ್ನ ಬಾಧಿತ. ಯಾವ ಮಗನಿಗೆ ಸರಿಯಾದ ಬುದ್ಧಿ, ಸರಿಯಾದ ವಿದ್ಯೆ, ಸರಿಯಾದ ನೀತಿ ನಡತೆಯನ್ನು ಕಲಿಸಲಾರದಂತ ತಾಯಿ ಶತ್ರು ಅಂತ, ತಂದೆ ವೈರಿ ಅಂತ. ನೋಡ್ರಿ, ವೈರಿ ಶತ್ರು ಬೇರೆ ಅಲ್ಲ, ಬೇರೆ ಯಾರಿದ್ದಾರೆ ತಿಳ್ಕೊಂಡ್ರಿ ನೀವು. ನಾವ ಅದಕ್ಕೆ ಮಗನಿಗೆ, ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಸಣ್ಣವ್ರಿಗೆ ಏನ್ ಕಲಿಸ್ತೀವಿ ಅದು ಮುಪ್ಪಾವಸ್ ತನಕ ಇರ್ತದ. ಮಕ್ಕಳಿಗೆ ದಾರಿ ಒಳ್ಳೇದನ್ನ ತೋರಿಸ್ಬೇಕು. ತಾಯಿ ಆದಂತದ್ದು ದೊಡ್ಡ ಜವಾಬ್ದಾರಿ ಅದು. ಬರೀ ಹಡಿದಟ್ಟು ಜವಾಬ್ದಾರಿ ಅಲ್ಲಿ ನಿಮ್ದು ಹರಿದ ರೋಡ್ನಾಗ ಬಿಟ್ಟು ಬಿಡೋತ್ಲಾಗ ಅದಲ್ಲ. ಮಕ್ಕಳನ್ನ ಒಳ್ಳೆಯ ಸನ್ಮಾರ್ಗಕ್ಕೆ ತಂದ ಸತ್ಪ್ರಜರನ್ನಾಗಿ ಮಾಡಬೇಕು, ದೇಶ ಪ್ರೇಮಿಗಳನ್ನಾಗಿ ಮಾಡಬೇಕು, ಒಳ್ಳೆ ವಿದ್ವಾನರನ್ನಾಗಿ ಮಾಡುವ ಜವಾಬ್ದಾರಿ ನಿಮ್ಮ ತಾಯಿಗಳಿಗಿದೆ, ತಾಯಿಗಳಿಗಿದೆ.
ನಿಮ್ಮ ತಂದೆಗಳಿಗೆ ಅವ್ರಿಗೆ ಒಳ್ಳೆ ರೀತಿಯಾದಂತ ದಾರಿಯ ತೋರಿಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಒಯ್ದು ಅವರನ್ನ ಕೀರ್ತಿವಂತರನ್ನಾಗಿ ಮಾಡುವ ಜವಾಬ್ದಾರಿ ತಂದೆಗಳಿಗಿದೆ. ಆದ್ರಿಂದ ನಾವು ಹೇಗೆ ನಡೆಸ್ತೇವೋ ಹಾಗೆ ನಡೀತಾರ ಮಕ್ಕಳು. ಅವರೇ ದೊಡ್ಡವರಾದ ಮೇಲೆ ಆಜ್ಞಾಧಾರಕರಾಗ್ತಾರ, ತಂದೆ ತಾಯಿಗಳನ್ನ ಪೋಷಣೆ ಮಾಡ್ತಾರ, ಪಾಲನೆ ಮಾಡ್ತಾರ. ನಾವು ಮೊದಲ ದಾರಿ ಕೆಡಿಸಿ ದಾರಿ ತೆಪ್ಪಿಸ್ತೀವಿ ಅಂದ್ರೆ ಮಕ್ಕಳು ಏನಾಗ್ತಾರ ನಿಮಗಂದ್ರೆ, ದೊಡ್ಡವ ಸಣ್ಣವ್ರ ನೀವು ಶತ್ರು ಆಗ್ತಾರೆ, ದೊಡ್ಡವ್ರ ಅವರು ಶತ್ರು ಆಗ್ತಾರೆ ನಿಮ್ಗೆ ಅಷ್ಟೇ. ಮತ್ತೇನೆ ಹಾಗ ಅದಕ್ಕೆ ವಶ್ಯಸ್ಯ ಪುತ್ರ, ನಾವು ಹೇಳಿದಂಗ ತಂದೆ ತಾಯಿಗಳ ಆಜ್ಞಾಧಾರಕರಾದ ಮಕ್ಕಳಿರ್ಬೇಕು. ಆಮೇಲೆ ಹೆಂಡತಿ ವಶ್ಯಸ್ಯ ಪುತ್ರ ಅಂತ ಕರೀತಿದ್ಯಾ, ನಿನ್ನ ತಾಯಿ ಹೆಂಡತಿ ಆದಂತವಳು ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಿರ್ಬೇಕಾಯ್ತು. ಗಂಡ ಯಜಮಾನ ಕೂಡಲೇ ಅವ ಒಂದು ದೇವರಂತ ತಿಳ್ಕೊಳ್ಬೇಕು. ಅವನ ಯಾವ ಸುಖ ದುಃಖಗಳಲ್ಲಿ ತಾನು ಭಾಗಿಯಾಗಿರಬೇಕು. ಸದಾ ಆ ಗಂಡನ ಹಿತವನ್ನೇ ಬಯಸುವಂತ ಹೆಂಡತಿರ್ಬೇಕು. ಮತ್ತೆ ಏನ್ ತಿಳ್ತಿರೋದು, ಗಂಡ ಎತ್ತರ ಪತ್ರ ಇದ್ರೆ ಇವನು ಕುಡುಕ ತಂದು ಬಡ್ಯಾಕತ್ರ ಅವನು ಹಂಗಿರ್ಬೇಕಂತಾರ ಅವ್ರು. ಹೆಂಡತಿ ಅಂದ್ಮೇಲೆ ಅರ್ಧಾಂಗಿನೇ ಐತಿ. ನಿಮ್ಮ ಅರ್ಧ ಶರೀರ ಬೇರೆ ಅಲ್ಲ. ನಿಮ್ಮ ಶರೀರವನ್ನ ನೀವು ಹೆಂಗ ರಕ್ಷಣಾ ಮಾಡ್ತಿರಲ್ಲ, ನಿಮ್ಮ ನಿಮ್ಮ ಶರೀರವನ್ನ ನೀವು ಹೆಂಗ ರಕ್ಷಣಾ ಮಾಡ್ತೀರಿ, ಬಹಳ ಪ್ರೇಮದಿಂದ ರಕ್ಷಣಾ ಮಾಡ್ತೀರಿ. ಹಾಗೆ ಅವರನ್ನ ರಕ್ಷಣಾ ಮಾಡ್ಬೇಕು. ಯಾರು ನಿಮ್ಮ ಧರ್ಮ ಪತ್ನಿಗಳನ್ನ ಬಹಳ ಪ್ರೇಮದಿಂದ ರಕ್ಷಣಾ ಮಾಡ್ಬೇಕು. ಅವರ ಮನಸ್ಸಿಗೆ ನೋವಾಗಬಾರದು, ಅವರು ಯಾವ ರೀತಿಯಿಂದ ದುಃಖ ಆಗಿರಬಾರದು, ಅವರ ಸಂತೋಷವಾಗಿ ನಗನಗತಾ ಇರಬೇಕು ಹೆಣ್ಮಕ್ಳು. ಮನೆಯಲ್ಲಿ ಯಾವಾಗೂ ಹೆಣ್ಮಕ್ಳು ನಗನಗತಾ ಇದ್ರ ಮನೆ ಲಕ್ಷ್ಮಿ ಇದ್ದಂಗ. ಮತ್ ಮನೆಯಾಗ ಅಳತಿದ್ರ ಅಂದ್ರೆ ಮನೆ ಇಡಿ ಇದ್ದಂಗ. ಅವ್ರು ಹಂಗ ಇಡಿ ಇದ್ದಂಗ ಮಾಡೋರು ನೀವ, ಅವ್ರೇನಲ್ಲ, ಅವ್ರು ನಗ್ತಾ ಇರ್ತಾರೆ ಯಾವಾಗೂ. ಅದಕ್ಕೆ ಯಾವಾಗಲೂ ಹೆಂಡತಿ ಗಂಡನಿಗೆ ಒಳ್ಳೆ ಹಿತಕಾರಿಯಾಗಿರ್ಬೇಕು, ಗಂಡನ ಆಜ್ಞಾದಾಯಕಳಾಗಿರ್ಬೇಕು. ಅದರಂತೆ ಗಂಡನೂ ಕೂಡ ಆಕೆಯನ್ನು ರಕ್ಷಣಾ ಮಾಡಬೇಕು, ಆಕೆಯನ್ನು ಕಾಪಾಡುವಂತ. ಇವು ಹೀಗೆ ಇವೇನವಲ್ಲ, ಇವು ಆರು ಈ ಲೋಕದ ಒಳ್ಳೆ ಸುಖ ಅಂತ. ಸಜ್ಜೀವ ಲೋಕಸ್ಯ ಸುಖಾನಿ ರಾಜನ್ನ, ಇವು ಈ ಲೋಕದ ಸುಖ ಅಂತ ನಾವೆಲ್ಲರೂ ಬಯಸಿದ್ನ ಮತ್ತೇನೇನ್ ಬಯಸ್ತೀವಿ ನೀವೆಲ್ಲ? ನಿಮಗೆಲ್ಲ ಬೇಕಾಗಿದ್ದದ ಒಳ್ಳೆ ಮಗ ಬೇಕು, ಒಳ್ಳೆ ಹೆಂಡತಿ ಬೇಕು, ಒಳ್ಳೆ ಯಜಮಾನ ಬೇಕು, ಆ ಸಂಪತ್ತು ಬೇಕು, ಆರೋಗ್ಯ ಬೇಕು, ಇದೆಲ್ಲ ಬೇಕು. ಇದೆಲ್ಲ ನಿಮ್ಗ ಗುರುವಿನ ಕೃಪಾ ಆದ್ರೆ ಪ್ರಾಪ್ತಿ ಆಗೇ ಬಿಡ್ತಾವ ನೋಡ್ರಿ. ಗುರು ಕೃಪಾ ಆದ್ರೆ ಇವು ಆರು ನಿಮಗ ಸುಲಭವಾಗಿ ಪ್ರಾಪ್ತಿಯಾಗುತ್ತಾವ. ಅಂತ ಶಕ್ತಿ ಸದ್ಗುರುನಾಥನಲ್ಲಿದೆ. ಯಾಕೆ? ಬೇಡಿದಂತವರಿಗೆ ಬೇಡಿದ ಪದವನ್ನು ಕೊಡುವಂತ ಶಕ್ತಿ ಗುರುದೇವನಲ್ಲಿ ಇರ್ತದ. ಆದ್ರಿಂದ ಆ ಸದ್ಗುರುನಾಥನ ಕೃಪೆಗೆ ನಾವು ಪಾತ್ರ ಆದದ್ದಾದ್ರೆ ಈ ಭೋಗಗಳು ಬರ್ತಾವ. ಇನ್ನ ಶಾಶ್ವತವಾದ ಸುಖವನ್ನು ಅಪೇಕ್ಷೆ ಮಾಡ್ತಕ್ಕಂಥ ಉತ್ತಮ ಅಧಿಕಾರಿಗಳಿಗೆ ಸದ್ಗುರುನಾಥ ಅವರ ಹೃದಯವನ್ನ ನೋಡಿ ಅವರ ಯಾವ ಯೋಗ್ಯತೆಯನ್ನು ಅರ್ಥ ಅವರಿಗೆ ಯಥಾರ್ಥವಾದಂತಹ ಜ್ಞಾನೋಪದೇಶವನ್ನ ಮಾಡಿ ಜನನ ಮರಣ ಅನ್ನುವ ಭವಪಾಶವನ್ನು ಹರದ ನಿತ್ಯ ಸುಖದಲ್ಲಿ ನೆಲೆನಿಲ್ಲಿಸ್ತಾನೆ. ಆದ್ರಿಂದ ಭೋಗ ಮೋಕ್ಷಗಳನ್ನ ಸದ್ಗುರುದೇವ ಅನುಗ್ರಹ ಮಾಡ್ತಾನ. ಆದ್ರಿಂದ ಸದ್ಗುರುನಾಥನ ಕೃಪಾ ಆಶೀರ್ವಾದ ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು ಅನ್ನುವುದನ್ನು ಇಲ್ಲಿ ತನಕ ಮಹಾತ್ಮರು ಹೇಳ್ಯಾರ. ಅಂತ ಸದ್ಗುರುದೇವ ನಮ್ಮ ನಿಮ್ಮೆಲ್ಲರಿಗೆ ಶ್ರೇಷ್ಠವಾದಂತಹ ಸುಶಾಂತಿಯನ್ನು ಅನುಗ್ರಹಿಸುವುದಲ್ಲದಲ್ಲೇ ಶಾಶ್ವತವಾದ ಸುಖವನ್ನು ಅನುಗ್ರಹಿಸಿ ರಕ್ಷಿಸಿ ಎಂಬುದಾಗಿ ಹೇಳಿ ನನ್ನ ನಾಲ್ಕು ವಾಕ್ಯ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಶ್ರೀ ಚಂದ್ರಶೇಖರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಶಿವಾನಂದ ಭಾರತಿ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ.